ಹಾಸನ ಉಸ್ತುವಾರಿ ಸಚಿವ KN Rajanna ಅವರು ಹಾಸನಕ್ಕೆ ಭೇಟಿಯನ್ನ ನೀಡಿ ಮಾಹಿತಿಯನ್ನ ಕಲೆ ಹಾಕಿ ಮೀಟಿಂಗ್ ಅನ್ನ ಮಾಡಿದ್ರು. ಅಂದ್ರೆ ಕಾರಣ ತಿಳಿಯೋದಕ್ಕೆ ಮರಣೋತ್ತರ ಪರೀಕ್ಷೆ ಆಗಬೇಕು ಅಂತ ಹೇಳಿ, ಆದ್ರೆ ಕೆಲವರು ಮರಣೋತ್ತರ ಪರೀಕ್ಷೆಗೆ ಒಪ್ತಾ ಇಲ್ಲ. ಹಾಸನದಲ್ಲಿ ಮಕ್ಕಳಿಗೆ ತಪಾಸಣೆ ಮಾಡಿಸ್ತೇವೆ, ಹೃದಯಾಘಾತಕ್ಕೆ ನಿಖರಣ ಕಾರಣ ಸಿಗಲ್ಲ. ಹಾಸನಕ್ಕೆ ಹೋಗಿ ರಾಜಣ್ಣ ಮಾಡಿದ್ದೇನು? ಇದು ಪ್ರಶ್ನೆ. ಅವರು ಪ್ರತಿಯಾಗಿ ಕೇಳ್ತಾ ಇರೋದು, ನೀವು ವರದಿಯನ್ನ ಮಾಡಿ, ಆದ್ರೆ ಪ್ಯಾನಿಕ್ ಆಗೋ ರೀತಿ ಮಾಡಬೇಡಿ, ಬೇರೆ ಜಿಲ್ಲೆಯಲ್ಲಿಯೂ ಕೂಡ ಈ ರೀತಿ ಆಗಿದೆ ಅಂತ ಹೇಳ್ತಿದ್ದಾರೆ. ಯಾರನ್ನೂ ಯಾರು ಭಯ ಬೀಳಿಸುವ ಉದ್ದೇಶ ಇಲ್ಲ. ಈ ರೀತಿ ಆಗ್ತಾ ಇದೆಯಲ್ಲ ಅನ್ನುವಂತ ಆತಂಕ ಕಾಡ್ತಾ ಇದೆ. ಹಾಸನ ಜಿಲ್ಲೆಯಲ್ಲಿ 33 ಜನ ಹೃದಯಾಘಾತಕ್ಕೆ ಸಾವನ್ನಪ್ಪಿದ್ದು ಬ್ಯಾಕ್ ಟು ಬ್ಯಾಕ್. ಇದಕ್ಕೆ ಕಾರಣ ಏನು? ನಾವು ವರದಿ ಮಾಡಿದ್ದಕ್ಕೆ ನೀವು ಅಧ್ಯಯನ ತಂಡ ರಚನೆ ಮಾಡಿದ್ರಿ, ಇಲ್ಲ ಅಂದ್ರೆ ಕೆಪಿಸಿಸಿ ಮಿನಿಸ್ಟರು ಮಿನಿಸ್ಟರು ಕೆಪಿಸಿಸಿ ಸಿಎಂ ಅಂತ ಓಡಾಡ್ತಾ ಇದ್ರಿ. ನಾವು ಪ್ರಶ್ನೆ ಮಾಡಿದ್ವಿ, ನೀವು ಹೋಗಲ್ವಾ ಅಂತ, ಅದಕ್ಕೆ ಓಡೋಡ್ ಬಂದ್ರಿ ಹಾಸನಕ್ಕೆ. ಸತ್ಯ ಹೇಳಿದ್ರೆ ಸ್ವಲ್ಪ ಕಹಿ ಆಗತ್ತೆ. ರಾಜಣ್ಣ ಅವ್ರಿಗೂ ಅದರ ಅನುಭವ ಆಗಿದೆ. ಅವ್ರು ಏನ್ ಹೇಳಿದ್ದಾರೆ ಬನ್ನಿ ಕೇಳೋಣ.
ಅದಕ್ಕೋಸ್ಕರ ನಿಮ್ ಸಹಕಾರ ಇರಬೇಕಾಗ್ತದೆ. ನಾವು ಕೂಡ ಸರ್ಕಾರ ಬರೀ ಹಾಸನ ಜಿಲ್ಲೆ ಅಲ್ಲ, ಇಡೀ ರಾಜ್ಯದಲ್ಲಿ ಈ ರೀತಿಯ ಆಂಟಿ ಕೋವಿಡ್ ವ್ಯಾಕ್ಸಿನೇಷನ್ ಇಂದ ಆಗಿದೆ ಅಂತಕ್ಕಂಥ ಹೆಚ್ಚು ಪ್ರಚಾರ ಏನು ಆಗ್ತಾ ಇದೆ, ಅದಕ್ಕೆ ತೆರೆ ಎಳಿತಕ್ಕಂಥದ್ದಕ್ಕೆ ಈಗಾಗಲೇ ಎಕ್ಸ್ಪರ್ಟ್ಸ್ ಕಮಿಟಿಗಳು ರಿಪೋರ್ಟ್ಸ್ಗಳು ಎಲ್ಲ ಬಂದಿದ್ದಾವೆ. ಮತ್ತೆ ನೀವು ನಿನ್ನೆನೂ ಕೂಡ ಟಿವಿ ಮಾಧ್ಯಮದಲ್ಲಿ ನೀವುಗಳೇ ತೋರಿಸಿದ್ರಿ, ಡಾಕ್ಟರ್ CN Manjunath ಅವರು ಹೇಳಿರ್ತಕ್ಕಂಥ ಅಭಿಪ್ರಾಯ ಎಲ್ಲ ನೀವು ಕೂಡ ನೋಡಿದ್ರಿ. ರವೀಂದ್ರನಾಥ್ ಅವರು ಈಗ ಹಾಲಿ ಇರ್ತಕ್ಕಂಥವ್ರು ರವೀಂದ್ರನಾಥ್ ಅವರು ಕೂಡ ಇವತ್ತು ಕೂಡ ಪತ್ರಿಕೆಯಲ್ಲಿದೆ, ನಿನ್ನೆನೂ ಕೂಡ ಟಿವಿನಲ್ಲಿ ಹೇಳ್ತಾ ಇದ್ರು. ಸೊ ಈಗೆಲ್ಲ ಇದೆ, ಇವೆಲ್ಲ ರಿಪೋರ್ಟ್ಸ್ಗಳು ಅಂತಿಮ ಆದ ಮೇಲೆ ನಿಖರವಾದಂತಹ ಕಾರಣಗಳನ್ನ ನಾವು ಕೂಡ ಸಾರ್ವಜನಿಕರಿಗೆ ನಿಮ್ಮ ಮೂಲಕ ತಿಳಿಸ್ಬೋದು. ಮತ್ತೆ ಹೆಚ್ಚಾಗಿ ನಿಖರವಾದಂತಹ ಸಾವಿಗೆ ಕಾರಣ ಪತ್ತೆ ಆಗೋದು ಯಾವಾಗ ಅಂದ್ರೆ ಪೋಸ್ಟ್ ಮಾರ್ಟಮ್ ಆದಾಗ ಮಾತ್ರ. ಆದ್ರೆ ನಾವು ಈಗ ಬರ್ತಾರೆ, ನಮ್ದೇನಿಲ್ಲ ಬಿಡ್ರಿ, ಹಾರ್ಟ್ ಅಟ್ಯಾಕ್ ಆಯ್ತು, ನಮ್ದೇ ತೊಂದರೆ ಇಲ್ಲ, ನಾವು ಮಾಡಿಸೋದಿಲ್ಲ, ಅದಕ್ಕೆ ಪೋಸ್ಟ್ ಮಾರ್ಟಮ್ಗೆ ನಮ್ಗೆ ಸಮಾಧಾನ ಇಲ್ಲ ಅಂತ ಅಂದಾಗ ನಾವು ಅವ್ರ ಭಾವನೆಗಳಿಗೆ ಧಕ್ಕೆ ಮಾಡಿ ಫೋರ್ಸ್ಫುಲ್ ಆಗಿ ಅವ್ರದ್ದು ಪೋಸ್ಟ್ ಮಾರ್ಟಮ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಅಂತ ಸಂದರ್ಭದಲ್ಲಿ ನಮ್ಮ ಡಾಕ್ಟರ್ ಬಿಂದು ಮೇಡಮ್ ಅವರು ಹೇಳ್ತಾ ಇದ್ರು, ನಾವು ಅವ್ರನ್ನ ಓರಲ್ ಆಗಿ ಅವರ ಫ್ಯಾಮಿಲಿ ಹಿಸ್ಟ್ರಿ ಮತ್ತೆ ಅವು ಈತಂದು ಲೈಫ್ ಹ್ಯಾಬಿಟ್ಸ್ ಏನಿತ್ತು ಅವನ್ನೆಲ್ಲ ಕೇಳಿಕೊಂಡು ಅದ್ರ ಮೇಲೆ ಏನೋ ಒಂದು ಒಪಿನಿಯನ್ಗೆ ಬರ್ತೇವೆ. ಅದು ನಿಖರವಾದ.
ಹಾಸನ ಉಸ್ತುವಾರಿ ಸಚಿವ KN Rajanna ಅವರು ಹಾಸನಕ್ಕೆ ಭೇಟಿಯನ್ನ ನೀಡಿ ಮಾಹಿತಿಯನ್ನ ಕಲೆ ಹಾಕಿ ಮೀಟಿಂಗ್ ಅನ್ನ ಮಾಡಿದ್ರು. ಅಂದ್ರೆ ಕಾರಣ ತಿಳಿಯೋದಕ್ಕೆ ಮರಣೋತ್ತರ ಪರೀಕ್ಷೆ ಆಗಬೇಕು ಅಂತ ಹೇಳಿ, ಆದ್ರೆ ಕೆಲವರು ಮರಣೋತ್ತರ ಪರೀಕ್ಷೆಗೆ ಒಪ್ತಾ ಇಲ್ಲ. ಹಾಸನದಲ್ಲಿ ಮಕ್ಕಳಿಗೆ ತಪಾಸಣೆ ಮಾಡಿಸ್ತೇವೆ, ಹೃದಯಾಘಾತಕ್ಕೆ ನಿಖರಣ ಕಾರಣ ಸಿಗಲ್ಲ. ಹಾಸನಕ್ಕೆ ಹೋಗಿ ರಾಜಣ್ಣ ಮಾಡಿದ್ದೇನು?
ಇದು ಪ್ರಶ್ನೆ. ಅವರು ಪ್ರತಿಯಾಗಿ ಕೇಳ್ತಾ ಇರೋದು, ನೀವು ವರದಿಯನ್ನ ಮಾಡಿ, ಆದ್ರೆ ಪ್ಯಾನಿಕ್ ಆಗೋ ರೀತಿ ಮಾಡಬೇಡಿ, ಬೇರೆ ಜಿಲ್ಲೆಯಲ್ಲಿಯೂ ಕೂಡ ಈ ರೀತಿ ಆಗಿದೆ ಅಂತ ಹೇಳ್ತಿದ್ದಾರೆ. ಯಾರನ್ನೂ ಯಾರು ಭಯ ಬೀಳಿಸುವ ಉದ್ದೇಶ ಇಲ್ಲ. ಈ ರೀತಿ ಆಗ್ತಾ ಇದೆಯಲ್ಲ ಅನ್ನುವಂತ ಆತಂಕ ಕಾಡ್ತಾ ಇದೆ. ಹಾಸನ ಜಿಲ್ಲೆಯಲ್ಲಿಯೇ 33 ಜನ ಹೃದಯಾಘಾತಕ್ಕೆ ಸಾವನ್ನಪ್ಪಿದ್ದು ಬ್ಯಾಕ್ ಟು ಬ್ಯಾಕ್. ಇದಕ್ಕೆ ಕಾರಣ ಏನು? ನಾವು ವರದಿ ಮಾಡಿದ್ದಕ್ಕೆ ನೀವು ಅಧ್ಯಯನ ತಂಡ ರಚನೆ ಮಾಡಿದ್ರಿ, ಇಲ್ಲ ಅಂದ್ರೆ ಕೆಪಿಸಿಸಿ ಮಿನಿಸ್ಟರು ಮಿನಿಸ್ಟರು ಕೆಪಿಸಿಸಿ ಸಿಎಂ ಅಂತ ಓಡಾಡ್ತಾ ಇದ್ರಿ. ನಾವು ಪ್ರಶ್ನೆ ಮಾಡಿದ್ವಿ ನೀವು ಹೋಗಲ್ವಾ ಅಂತ, ಅದಕ್ಕೆ ಓಡೋಡ್ ಬಂದ್ರಿ ಹಾಸನಕ್ಕೆ. ಸತ್ಯ ಹೇಳಿದ್ರೆ ಸ್ವಲ್ಪ ಕಹಿ ಆಗತ್ತೆ. ರಾಜಣ್ಣ ಅವ್ರಿಗೂ ಅದರ ಅನುಭವ ಆಗಿದೆ. ಅವ್ರು ಏನ್ ಹೇಳಿದ್ದಾರೆ ಬನ್ನಿ ಕೇಳೋಣ.
ಅದಕ್ಕೋಸ್ಕರ ನಿಮ್ ಸಹಕಾರ ಇರಬೇಕಾಗ್ತದೆ. ನಾವು ಕೂಡ ಸರ್ಕಾರ ಬರೀ ಹಾಸನ ಜಿಲ್ಲೆ ಅಲ್ಲ, ಇಡೀ ರಾಜ್ಯದಲ್ಲಿ ಈ ರೀತಿಯ ಆಂಟಿ ಕೋವಿಡ್ ವ್ಯಾಕ್ಸಿನೇಷನ್ ಇಂದ ಆಗಿದೆ ಅಂತಕ್ಕಂಥ ಹೆಚ್ಚು ಪ್ರಚಾರ ಏನು ಆಗ್ತಾ ಇದೆ, ಅದಕ್ಕೆ ತೆರೆ ಎಳಿತಕ್ಕಂಥದ್ದಕ್ಕೆ ಈಗಾಗಲೇ ಎಕ್ಸ್ಪರ್ಟ್ಸ್ ಕಮಿಟಿಗಳು ರಿಪೋರ್ಟ್ಸ್ಗಳು ಎಲ್ಲ ಬಂದಿದ್ದಾವೆ. ಮತ್ತೆ ನೀವು ನಿನ್ನೆನೂ ಕೂಡ ಟಿವಿ ಮಾಧ್ಯಮದಲ್ಲಿ ನೀವುಗಳೇ ತೋರಿಸಿದ್ರಿ, ಡಾಕ್ಟರ್ CN Manjunath ಅವರು ಹೇಳಿರ್ತಕ್ಕಂಥ ಅಭಿಪ್ರಾಯ ಎಲ್ಲ ನೀವು ಕೂಡ ನೋಡಿದ್ರಿ. ರವೀಂದ್ರನಾಥ್ ಅವರು ಈಗ ಹಾಲಿ ಇರ್ತಕ್ಕಂಥವ್ರು ರವೀಂದ್ರನಾಥ್ ಅವರು ಕೂಡ ಇವತ್ತೂ ಕೂಡ ಪತ್ರಿಕೆಯಲ್ಲಿದೆ, ನಿನ್ನೆನೂ ಕೂಡ ಟಿವಿನಲ್ಲಿ ಹೇಳ್ತಾ ಇದ್ರು. ಸೊ ಈಗೆಲ್ಲ ಇದೆ, ಇವೆಲ್ಲ ರಿಪೋರ್ಟ್ಸ್ಗಳು ಅಂತಿಮ ಆದ ಮೇಲೆ ನಿಖರವಾದಂತಹ ಕಾರಣಗಳನ್ನ ನಾವು ಕೂಡ ಸಾರ್ವಜನಿಕರಿಗೆ ನಿಮ್ಮ ಮೂಲಕ ತಿಳಿಸ್ಬೋದು. ಮತ್ತೆ ಹೆಚ್ಚಾಗಿ ನಿಖರವಾದಂತಹ ಸಾವಿಗೆ ಕಾರಣ ಪತ್ತೆ ಆಗೋದು ಯಾವಾಗ ಅಂದ್ರೆ ಪೋಸ್ಟ್ ಮಾರ್ಟಮ್ ಆದಾಗ ಮಾತ್ರ. ಆದ್ರೆ ನಾವು ಈಗ ಬರ್ತಾರೆ, ನಮ್ದೇನಿಲ್ಲ ಬಿಡ್ರಿ, ಹಾರ್ಟ್ ಅಟ್ಯಾಕ್ ಆಯ್ತು, ನಮ್ದೇ ತೊಂದರೆ ಇಲ್ಲ, ನಾವು ಮಾಡಿಸೋದಿಲ್ಲ, ಅದಕ್ಕೆ ಪೋಸ್ಟ್ ಮಾರ್ಟಮ್ಗೆ ನಮ್ಗೆ ಸಮಾಧಾನ ಇಲ್ಲ ಅಂತ ಅಂದಾಗ ನಾವು ಅವ್ರ ಭಾವನೆಗಳಿಗೆ ಧಕ್ಕೆ ಮಾಡಿ ಫೋರ್ಸ್ಫುಲ್ ಆಗಿ ಅವ್ರದ್ದು ಪೋಸ್ಟ್ ಮಾರ್ಟಮ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಅಂತ ಸಂದರ್ಭದಲ್ಲಿ ನಮ್ಮ ಡಾಕ್ಟರ್ ಬಿಂದು ಮೇಡಮ್ ಅವರು ಹೇಳ್ತಾ ಇದ್ರು, ನಾವು ಅವ್ರನ್ನ ಓರಲ್ ಆಗಿ ಅವರ ಫ್ಯಾಮಿಲಿ ಹಿಸ್ಟ್ರಿ ಮತ್ತೆ ಅವು ಈತಂದು ಲೈಫ್ ಹ್ಯಾಬಿಟ್ಸ್ ಏನಿತ್ತು ಅವನ್ನೆಲ್ಲ ಕೇಳಿಕೊಂಡು ಅದ್ರ ಮೇಲೆ ಏನೋ ಒಂದು ಒಪಿನಿಯನ್ಗೆ ಬರ್ತೇವೆ. ಅದು ನಿಖರವಾದ.
ಹಾಸನ ಉಸ್ತುವಾರಿ ಸಚಿವ KN Rajanna ಅವರು ಹಾಸನಕ್ಕೆ ಭೇಟಿಯನ್ನ ನೀಡಿ ಮಾಹಿತಿಯನ್ನ ಕಲೆ ಹಾಕಿ ಮೀಟಿಂಗ್ ಅನ್ನ ಮಾಡಿದ್ರು. ಅಂದ್ರೆ ಕಾರಣ ತಿಳಿಯೋದಕ್ಕೆ ಮರಣೋತ್ತರ ಪರೀಕ್ಷೆ ಆಗಬೇಕು ಅಂತ ಹೇಳಿ, ಆದ್ರೆ ಕೆಲವರು ಮರಣೋತ್ತರ ಪರೀಕ್ಷೆಗೆ ಒಪ್ತಾ ಇಲ್ಲ. ಹಾಸನದಲ್ಲಿ ಮಕ್ಕಳಿಗೆ ತಪಾಸಣೆ ಮಾಡಿಸ್ತೇವೆ, ಹೃದಯಾಘಾತಕ್ಕೆ ನಿಖರಣ ಕಾರಣ ಸಿಗಲ್ಲ. ಹಾಸನಕ್ಕೆ ಹೋಗಿ ರಾಜಣ್ಣ ಮಾಡಿದ್ದೇನು? ಇದು ಪ್ರಶ್ನೆ. ಅವರು ಪ್ರತಿಯಾಗಿ ಕೇಳ್ತಾ ಇರೋದು, ನೀವು ವರದಿಯನ್ನ ಮಾಡಿ, ಆದ್ರೆ ಪ್ಯಾನಿಕ್ ಆಗೋ ರೀತಿ ಮಾಡಬೇಡಿ, ಬೇರೆ ಜಿಲ್ಲೆಯಲ್ಲಿಯೂ ಕೂಡ ಈ ರೀತಿ ಆಗಿದೆ ಅಂತ ಹೇಳ್ತಿದ್ದಾರೆ. ಯಾರನ್ನೂ ಯಾರು ಭಯ ಬೀಳಿಸುವ ಉದ್ದೇಶ ಇಲ್ಲ. ಈ ರೀತಿ ಆಗ್ತಾ ಇದೆಯಲ್ಲ ಅನ್ನುವಂತ ಆತಂಕ ಕಾಡ್ತಾ ಇದೆ. ಹಾಸನ ಜಿಲ್ಲೆಯಲ್ಲಿಯೇ 33 ಜನ ಹೃದಯಾಘಾತಕ್ಕೆ ಸಾವನ್ನಪ್ಪಿದ್ದು ಬ್ಯಾಕ್ ಟು ಬ್ಯಾಕ್. ಇದಕ್ಕೆ ಕಾರಣ ಏನು?
ನಾವು ವರದಿ ಮಾಡಿದ್ದಕ್ಕೆ ನೀವು ಅಧ್ಯಯನ ತಂಡ ರಚನೆ ಮಾಡಿದ್ರಿ, ಇಲ್ಲ ಅಂದ್ರೆ ಕೆಪಿಸಿಸಿ ಮಿನಿಸ್ಟರು ಮಿನಿಸ್ಟರು ಕೆಪಿಸಿಸಿ ಸಿಎಂ ಅಂತ ಓಡಾಡ್ತಾ ಇದ್ರಿ. ನಾವು ಪ್ರಶ್ನೆ ಮಾಡಿದ್ವಿ ನೀವು ಹೋಗಲ್ವಾ ಅಂತ, ಅದಕ್ಕೆ ಓಡೋಡ್ ಬಂದ್ರಿ ಹಾಸನಕ್ಕೆ. ಸತ್ಯ ಹೇಳಿದ್ರೆ ಸ್ವಲ್ಪ ಕಹಿ ಆಗತ್ತೆ. ರಾಜಣ್ಣ ಅವ್ರಿಗೂ ಅದರ ಅನುಭವ ಆಗಿದೆ. ಅವ್ರು ಏನ್ ಹೇಳಿದ್ದಾರೆ ಬನ್ನಿ ಕೇಳೋಣ.
ಅದಕ್ಕೋಸ್ಕರ ನಿಮ್ ಸಹಕಾರ ಇರಬೇಕಾಗ್ತದೆ. ನಾವು ಕೂಡ ಸರ್ಕಾರ ಬರೀ ಹಾಸನ ಜಿಲ್ಲೆ ಅಲ್ಲ, ಇಡೀ ರಾಜ್ಯದಲ್ಲಿ ಈ ರೀತಿಯ ಆಂಟಿ ಕೋವಿಡ್ ವ್ಯಾಕ್ಸಿನೇಷನ್ ಇಂದ ಆಗಿದೆ ಅಂತಕ್ಕಂಥ ಹೆಚ್ಚು ಪ್ರಚಾರ ಏನು ಆಗ್ತಾ ಇದೆ, ಅದಕ್ಕೆ ತೆರೆ ಎಳಿತಕ್ಕಂಥದ್ದಕ್ಕೆ ಈಗಾಗಲೇ ಎಕ್ಸ್ಪರ್ಟ್ಸ್ ಕಮಿಟಿಗಳು ರಿಪೋರ್ಟ್ಸ್ಗಳು ಎಲ್ಲ ಬಂದಿದ್ದಾವೆ. ಮತ್ತೆ ನೀವು ನಿನ್ನೆನೂ ಕೂಡ ಟಿವಿ ಮಾಧ್ಯಮದಲ್ಲಿ ನೀವುಗಳೇ ತೋರಿಸಿದ್ರಿ, ಡಾಕ್ಟರ್ CM Manjunath ಅವರು ಹೇಳಿರ್ತಕ್ಕಂಥ ಅಭಿಪ್ರಾಯ ಎಲ್ಲ ನೀವು ಕೂಡ ನೋಡಿದ್ರಿ. ರವೀಂದ್ರನಾಥ್ ಅವರು ಈಗ ಹಾಲಿ ಇರ್ತಕ್ಕಂಥವ್ರು ರವೀಂದ್ರನಾಥ್ ಅವರು ಕೂಡ ಇವತ್ತು ಕೂಡ ಪತ್ರಿಕೆಯಲ್ಲಿದೆ, ನಿನ್ನೆನೂ ಕೂಡ ಟಿವಿನಲ್ಲಿ ಹೇಳ್ತಾ ಇದ್ರು. ಸೊ ಈಗೆಲ್ಲ ಇದೆ, ಇವೆಲ್ಲ ರಿಪೋರ್ಟ್ಸ್ಗಳು ಅಂತಿಮ ಆದ ಮೇಲೆ ನಿಖರವಾದಂತಹ ಕಾರಣಗಳನ್ನ ನಾವು ಕೂಡ ಸಾರ್ವಜನಿಕರಿಗೆ ನಿಮ್ಮ ಮೂಲಕ ತಿಳಿಸ್ಬೋದು. ಮತ್ತೆ ಹೆಚ್ಚಾಗಿ ನಿಖರವಾದಂತಹ ಸಾವಿಗೆ ಕಾರಣ ಪತ್ತೆ ಆಗೋದು ಯಾವಾಗ ಅಂದ್ರೆ ಪೋಸ್ಟ್ ಮಾರ್ಟಮ್ ಆದಾಗ ಮಾತ್ರ. ಆದ್ರೆ ನಾವು ಈಗ ಬರ್ತಾರೆ, ನಮ್ದೇನಿಲ್ಲ ಬಿಡ್ರಿ, ಹಾರ್ಟ್ ಅಟ್ಯಾಕ್ ಆಯ್ತು, ನಮ್ದೇ ತೊಂದರೆ ಇಲ್ಲ, ನಾವು ಮಾಡಿಸೋದಿಲ್ಲ, ಅದಕ್ಕೆ ಪೋಸ್ಟ್ ಮಾರ್ಟಮ್ಗೆ ನಮ್ಗೆ ಸಮಾಧಾನ ಇಲ್ಲ ಅಂತ ಅಂದಾಗ ನಾವು ಅವ್ರ ಭಾವನೆಗಳಿಗೆ ಧಕ್ಕೆ ಮಾಡಿ ಫೋರ್ಸ್ಫುಲ್ ಆಗಿ ಅವ್ರದ್ದು ಪೋಸ್ಟ್ ಮಾರ್ಟಮ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಅಂತ ಸಂದರ್ಭದಲ್ಲಿ ನಮ್ಮ ಡಾಕ್ಟರ್ ಬಿಂದು ಮೇಡಮ್ ಅವರು ಹೇಳ್ತಾ ಇದ್ರು, ಅವರು ನಾವು ಅವ್ರನ್ನ ಓರಲ್ ಆಗಿ ಅವರ ಫ್ಯಾಮಿಲಿ ಹಿಸ್ಟ್ರಿ ಮತ್ತೆ ಅವು ಈತಂದು ಲೈಫ್ ಹ್ಯಾಬಿಟ್ಸ್ ಏನಿತ್ತು ಅವನ್ನೆಲ್ಲ ಕೇಳಿಕೊಂಡು ಅದ್ರ ಮೇಲೆ ಏನೋ ಒಂದು ಒಪಿನಿಯನ್ಗೆ ಬರ್ತೇವೆ. ಅದು ನಿಖರವಾದ.